ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ವಿದ್ಯಾಶಕ್ತಿ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ, ಈ ಹಿಂದಿನ ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಮಾಕ್ ಟೆಸ್ಟ್ ಅನ್ನ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಹಾಗೂ ಡಿಸ್ಕ್ರಿಪ್ಟಿವ್ ಆನ್ಸರ್ ಅನ್ನ ನೋಡಿದ್ವಿ. ಅದೇ ನಿಟ್ಟಿನಲ್ಲಿ ಇವತ್ತಿನ ಕ್ಲಾಸ್ನಲ್ಲಿ ಕೆಲವೊಂದಿಷ್ಟು ಡಿಸ್ಕ್ರಿಪ್ಟಿವ್ ಕ್ವೆಶನ್ ಪರೀಕ್ಷಾ ದೃಷ್ಟಿಯಿಂದ ಏನೇನ್ ಬರಬಹುದು, the reference of which ನಿಮ್ಗೆ ಈಸಿಲಿ ಮಾರ್ಕ್ಸ್ ಅನ್ನ ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡುತ್ತೆ. ಈಗ ಒಂದು ಪ್ರಶ್ನೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡಿದ್ದೆ, ಹೀಗಿತ್ತು. ನಾವೊಂದು ಅಗರಬತ್ತಿಯನ್ನ ಅಥವಾ ಗಂಧದ ಕಡ್ಡಿ ಅಂತ ಏನ್ ಕರಿತೀವಿ, ಅದರ ವಾಸನೆಯನ್ನ ಹೇಗೆ ಕಂಡುಹಿಡಿತೀವಿ ಅಂತ ನೋಡಿ. ನಮ್ಮ ಮೂಗಿನ ಹೊಳ್ಳೆಗಳ ಮೇಲ್ಭಾಗದಲ್ಲಿ ವಾಸನೆಯ ಗ್ರಾಹಕಗಳು ಇರುತ್ತೆ. ವಾಸನೆಯ ಗ್ರಾಹಕ, ಗ್ರಾಹಕ ಅಂತ ಹೇಳಿದ್ರೆ ಇಲ್ಲಿ the organ which receives, ಅರ್ಥ ಆಯ್ತಾ? ಗ್ರಾಹಕ ಅಂತ ಹೇಳಿದ್ರೆ ಈ ಗ್ರಾಹಕಗಳು ಅಗರಬತ್ತಿಯ ಪರಿಮಳವನ್ನ ಗ್ರಹಿಸುವುದಕ್ಕೆ ನೆರವಾಗುತ್ತೆ. ಈ ಮಾಹಿತಿ ಇಲ್ಲಿಂದ ನರವೇಗಗಳ ಮೂಲಕ ಮುಮ್ಮೆದಳಿಗೆ ಹೋಗುತ್ತೆ. ಮುಮ್ಮೆದಳಿಗೆ ಹೋಗುತ್ತೆ, ಅಲ್ಲಿ ವಾಸನೆಯ ಕೇಂದ್ರವನ್ನ ತಲುಪುತ್ತೆ. ಈ ಮಾಹಿತಿಯನ್ನ ಮಿದುಳು ಅರ್ಥೈಸಿದಾಗ ನಮಗೆ ಅಗರಬತ್ತಿ ಪರಿಮಳದ ಅನುಭವ ಉಂಟಾಗತ್ತೆ. ಸೊ ಆದ್ರಿಂದ ಅಗರಬತ್ತಿಯನ್ನ ಹಚ್ಚಿದಾಗ ನೋಡಿ ನಮ್ಮ ಮೆದುಳೊಳಗೆ ಇಷ್ಟೆಲ್ಲಾ ಪ್ರೋಸೆಸ್ ಆಗ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ಪರಾವರ್ತಿತ ಕ್ರಿಯೆ ಬಗ್ಗೆ ತಿಳ್ಕೊಂತಾ ಹೋಗೋಣ. ಪರಾವರ್ತಿತ ಕ್ರಿಯೆ ಆಲೋಚಿಸಿ ನಿರ್ಣಯ ಕೈಗೊಳ್ಳುವ ಸಾಕಷ್ಟು ಸಮಯ ಲಭ್ಯವಿಲ್ಲದಿರುವ ಸಂದರ್ಭದಲ್ಲಿ ತಕ್ಷಣದ ಪ್ರತಿಕ್ರಿಯೆ, ಇದಕ್ಕೆ ನಾವು ಇಂಪಲ್ಸಿವ್ ಅಂತ ಹೇಳ್ತೀವಿ. ತಕ್ಷಣದ ಪ್ರತಿಕ್ರಿಯೆ, ತುಂಬಾ ನಮ್ಗೆ ಯೋಚನೆ ಮಾಡಕ್ಕೆಲ್ಲ ಟೈಮ್ ಇಲ್ಲ, ತಕ್ಷಣವಾಗಿ ನಾವು ರಿಯಾಕ್ಟ್ ಮಾಡುವಂಥದ್ದಕ್ಕೆ ನಾವು ಪರಾವರ್ತಿತ ಕ್ರಿಯೆ ಅಂತ ಹೇಳ್ತೀವಿ. ಇದು ನಮ್ಮ ಮೆದುಳ ಬಳ್ಳಿಯ ಪರಾವರ್ತಿತ ಚಾಪಗಳು ರೂಪುಗೊಳ್ಳುತ್ತೆ. ಆದ್ರೂ ಒಳಬರುವ ಮಾಹಿತಿಯು ತುಸು ತಡವಾಗಿ ಮಿದುಳನ್ನ ತಲುಪುತ್ತೆ. ಮಿದುಳು ಈ ಮಾಹಿತಿಯನ್ನ ಭವಿಷ್ಯದ ಉಪಯೋಗಕ್ಕೆ ದಾಖಲಿಸ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಸ್ಟೀಲ್ ಪಾತ್ರೆ ಬಿಸಿ ಇದನ್ನ ಟಚ್ ಮಾಡಿದ ತಕ್ಷಣ ನಾವು ಕೈಯನ್ನ ತೆಗೆದುಕೊಂತೀವಿ. ಇಲ್ಲಿ ಪರಾವರ್ತಿತ ಕ್ರಿಯೆ ಅಂದ್ರೆ ತಕ್ಷಣದ ಪ್ರತಿಕ್ರಿಯೆ ಆಗತ್ತೆ. ಆದ್ರೆ ಮೆದುಳು ಅದನ್ನ ಯಾವ ರೀತಿ ದಾಖಲಿಸ್ಕೊಳ್ಳುತ್ತೆ ಅಂದ್ರೆ ಇನ್ನು ಮುಂದೆ ಬಿಸಿಯಾದಂತಹ ಪದಾರ್ಥಗಳನ್ನ ಮುಟ್ಟಬಾರದು ಅನ್ನೋ ರೀತಿಲಿ ದಾಖಲಿಸ್ಕೊಳ್ತಾ ಹೋಗುತ್ತೆ. ಅದೇ ರೀತಿ ಪರಾವರ್ತಿತ ಕ್ರಿಯೆ ಬಗ್ಗೆ ಹೇಳ್ಬೇಕಂದ್ರೆ ಇನ್ನೊಂದು ಟಾಪಿಕ್ ಬರುತ್ತೆ, ಅದೇನಂದ್ರೆ ಅನೈಚ್ಛಿಕ ಕ್ರಿಯೆ.
ಐಚ್ಛಿಕ ನಮ್ಮ ಇಚ್ಛೆಗೆ ಒಳಪಟ್ಟದ್ದು, ಅನೈಚ್ಛಿಕ ಇಚ್ಛೆಯನ್ನ ಮೀರಿದ್ದು. ಮತ್ತೆ ನಮ್ಮ ಮೆದುಳಿ ಐಚ್ಛಿಕ ಹಾಗೂ ಅ- ಅನೈಚ್ಛಿಕ ಕ್ರಿಯೆಗಳನ್ನ ನಿಯಂತ್ರಿಸುವ ಭಾಗಗಳ ಬಗ್ಗೆ ನಾವು ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ನಮ್ಮ ಇಚ್ಛೆಯ ನಿಯಂತ್ರಣದಲ್ಲಿ ಇರದಿರುವ ಶರೀರದ ಕ್ರಿಯೆಗಳಿಗೆ ಮತ್ತು ಚಲನೆಗಳಿಗೆ ಅನೈಚ್ಛಿಕ ಕ್ರಿಯೆ ಅಂತ ಹೇಳ್ತೀವಿ, which is not in our control. ಅರ್ಥ ಆಯ್ತಾ? ನಮ್ಮ ಇಚ್ಛೆಗೆ ಮತ್ತೆ ನಮ್ಮ ನಿಯಂತ್ರಣದಲ್ಲಿ ಇಲ್ಲದೆ ಇರುವಂತಹ ನಮ್ಮ ದೇಹದ ಕ್ರಿಯೆಗಳಿಗೆ, ಶರೀರದ ಕ್ರಿಯೆಗಳಿಗೆ ಅನೈಚ್ಛಿಕ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗೆ ತನ್ನಷ್ಟಕ್ಕೆ ತಾನೇ ನಡೆಯುವಂತಹ ಉಸಿರಾಟದ ಕ್ರಿಯೆ, ಪಚನ ಕ್ರಿಯೆ, ಡೈಜೆಷನ್, ಹೃದಯ ಬಡಿತ, ರಕ್ತ ಪರಿಚಾಲನೆ, ಬ್ಲಡ್ ಸರ್ಕ್ಯುಲೇಷನ್, ಮೂತ್ರಪಿಂಡಗಳ ಕಾರ್ಯ, ಕಣ್ಣಿನ ಪಾಪೆಯ ಚಲನೆ ಇವೇ ಮೊದಲಾದ ಚಟುವಟಿಕೆಗಳನ್ನ ಪ್ರಜ್ಞಾಪೂರ್ವಕವಾಗಿ ನಿಯಂತ್ರಿಸುವುದಕ್ಕೆ ಆಗೋದಿಲ್ಲ. ಆದ್ರಿಂದ ಅವೆಲ್ಲವೂ ಅನೈಚ್ಛಿಕ ಕ್ರಿಯೆಗಳು ಎಂದು ಕರೆಸ್ಕೊಳ್ಳುತ್ತೆ. ನಮ್ಮ ಶರೀರದ ಎಲ್ಲ ಪರಾವರ್ತಿತ ಪ್ರತಿಕ್ರಿಯೆಗಳು ಅನೈಚ್ಛಿಕ ಕ್ರಿಯೆಗಳೇ ಆಗಿದೆ. ನಮ್ಮ ಬಾಡಿಲಿ ಯಾವ್ಯಾವ ಪರಾವರ್ತಿತ ಕ್ರಿಯೆ ಅಂದ್ರೆ ಆಲ್ರೆಡಿ ಇರುವಂತಹ ಕ್ರಿಯೆಗಳು ಅನೈಚ್ಛಿಕ ಕ್ರಿಯೆಗಳೇ ಆಗಿದೆ. ಈಗ ನಮ್ಮ ಶರೀರದ ಐಚ್ಛಿಕ ಚಟುವಟಿಕೆಗಳು ಪ್ರಮುಖವಾಗಿ ಈ ಮೆದುಳಿನ ಮಹಾ ಮಸ್ತಿಷ್ಕ ನಿಯಂತ್ರಿಸುತ್ತೆ. ನಮ್ಮ ಶರೀರದ ಅನೈಚ್ಛಿಕ ಚಟುವಟಿಕೆಗಳನ್ನ ಮೆದುಳಿನ ಮೆಡುಲಾ ಒಬ್ಲಾಂಗೇಟಾ ಮತ್ತು ಮಿದುಳ ಬಳ್ಳಿಗಳು ನಿಯಂತ್ರಿಸುತ್ತೆ. Please note down. ನಮ್ಮ ಶರೀರದ ಐಚ್ಛಿಕ ಚಟುವಟಿಕೆಗಳನ್ನ ಮಿದುಳಿನ ಮಹಾಮಸ್ತಿಷ್ಕ ನಿಯಂತ್ರಿಸುತ್ತೆ. ಅದೇ ರೀತಿ ಅನೈಚ್ಛಿಕ ಚಟುವಟಿಕೆಗಳನ್ನ ನಮ್ಮ ಮೆದುಳಿನ ಮೆಡುಲಾ ಆಬ್ಲಾಂಗೇಟಾ ಮತ್ತು ಮಿದುಳ ಬಳ್ಳಿಗಳು ನಿಯಂತ್ರಿಸುತ್ತೆ. ಐಚ್ಛಿಕವಾದದ್ನ ಮಹಾ ಮಸ್ತಿಷ್ಕ, ಅನೈಚ್ಛಿಕವಾದನ್ನ ಮೆಡುಲಾ ಆಬ್ಲಾಂಗೇಟ ಹಾಗೂ ಮಿದುಳ ಬಳ್ಳಿ ನಿಯಂತ್ರಿಸುತ್ತೆ. ನೋಟ್ ಮಾಡ್ಕೊಂಡ್ರಾ? Have you all noted down? Yes, no? Okay, next ಟಾಪಿಕ್ಗೆ ಹೋಗೋಣ. ಅದೇ ನರ ಅಂಗಾಂಶಗಳಲ್ಲಿ ಸ್ನಾಯುಗಳಲ್ಲಿ ಚಲನೆ ಹೇಗೆ ಉಂಟಾಗುತ್ತೆ ಅನ್ನೋದನ್ನ ತಿಳ್ಕೊಳೋದ್ರ ಮೂಲಕ. ರಬ್ ಮಾಡಬಹುದಲ್ವಾ? Can I erase this? ಸ್ನಾಯುಗಳಲ್ಲಿ ಚಲನೆ ಹೇಗೆ ಅಂಗಾಂಶ ಅಂದ್ರೆ ಟಿಶ್ಯೂಸ್ ಅಲ್ಲಿ ನಡೆಯುತ್ತೆ, ನರ ಟಿಶ್ಯೂಸ್ ಅಲ್ಲಿ, ನರ್ವ್ ಟಿಶ್ಯೂಸ್ ಅಲ್ಲಿ. ನಮ್ಮ ದೇಹದ ನರ ಅಂಗಾಂಶಗಳು ಮಾಹಿತಿಯನ್ನ ಸಂಗ್ರಹಿಸಿಕೊಳ್ಳುತ್ತೆ, ಅದನ್ನ ದೇಹದ ಆದ್ಯಂತ ರವಾನಿಸುತ್ತೆ, ಮಾಹಿತಿಯನ್ನ ಅರ್ಥೈಸುತ್ತವೆ, ಮಾಹಿತಿಯ ಆಧಾರದ ಮೇಲೆ ನಿರ್ಣಯ ಕೈಗೊಳ್ಳುತ್ತೆ ಮತ್ತು ನಿರ್ದಿಷ್ಟ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಆ ನಿರ್ಣಯವನ್ನ ಸಂಬಂಧಪಟ್ಟಂತಹ ಸ್ನಾಯುಗಳಿಗೆ ರವಾನಿಸುತ್ತೆ. ಅಂತಿಮವಾಗಿ ಈ ಸ್ನಾಯುಗಳು ಅಂದ್ರೆ ಮಸಲ್ಸ್ ಏನ್ ಮಾಡುತ್ತೆ, ಆದೇಶಕ್ಕೆ ಅನುಗುಣವಂತೆ ಚಲನೆಯನ್ನ ತೋರುತ್ತೆ. ಸೊ ಆ ಒಂದು ಆದೇಶಕ್ಕೆ ಅನುಗುಣವಂತೆ ಸ್ನಾಯುಗಳು ಚಲನೆಯನ್ನ ತೋರುತ್ತೆ. ಸ್ನಾಯುಗಳ ಜೀವಕೋಶಗಳು ತಮ್ಮ ಆಕಾರವನ್ನ ಬದಲಿಸಿಕೊಳ್ಳುವ ಮೂಲಕ ಚಲನೆಯನ್ನ ಉಂಟು ಮಾಡುತ್ತೆ. ಹೀಗಾದಾಗ ಕೋಶಗಳ ಗಾತ್ರ ಚಿಕ್ಕದಾಗುತ್ತೆ. ಇದನ್ನ ಅನುಕೂಲಿಸಲು ನರವೇಗಗಳಿಗೆ ಪ್ರತಿಕ್ರಿಯಿಸುವ ಸ್ನಾಯುಗಳ ಜೀವಕೋಶಗಳಲ್ಲಿ ಅವುಗಳ ಆಕಾರ ಮತ್ತು ವಿನ್ಯಾಸವನ್ನು ಬದಲಿಸಬಲ್ಲ ವಿಶೇಷ ರೀತಿಯ ಪ್ರೋಟೀನುಗಳು ಇರುತ್ತದೆ. ವಿಶೇಷ ರೀತಿಯಾದಂತಹ ಪ್ರೋಟೀನುಗಳು ಇರುತ್ತೆ. ಇದು ಸಂಭವಿಸಿದಾಗ ಸ್ನಾಯು ಕೋಶದಲ್ಲಿ ಪ್ರೋಟೀನ್ಗಳಿಗೆ ಹೊಸ ವಿನ್ಯಾಸ ಪ್ರಾಪ್ತಿಯಾಗಿ ಕೋಶಗಳು ಚಿಕ್ಕದಾಗ್ತಾ ಬರುತ್ತೆ. ಸೊ ಹೊಸದೊಂದು ಡಿಸೈನೇ ಫಾರ್ಮ್ ಆಗ್ತಾ ಹೋಗುತ್ತೆ. ಓಕೆ, ಈಗ ನಾನು ಲಾಸ್ಟ್ ಕ್ಲಾಸ್ ನಲ್ಲೂ ಡಿಸ್ಕಸ್ ಮಾಡಿದ್ದೆ, ನಮ್ಮ ಮುಮ್ಮೆದುಳು, ಮೆಡುಲದ ಮತ್ತೆ ಅನುಮಸ್ತಿಷ್ಕದ ಕಾರ್ಯಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಎಕ್ಸಾಮ್ ನಲ್ಲಿ ಸುಮಾರು ಏಳರಿಂದ ಎಂಟು ಮಾರ್ಕ್ಸ್ ಬರೀ ಇವಿಷ್ಟರಿಂದಾನೇ ನಿಮ್ಗೆ ಸಿಗ್ತಾ ಹೋಗಬಹುದು. ಓಕೆ, ಮುಮ್ಮೆದುಳಿನ ಕಾರ್ಯಗಳು. ಮುಮ್ಮೆದುಳಿನಲ್ಲಿರುವಂತಹ ಆಘ್ರಾಣಕ ಹಾಲೆಗಳು ನೋಟ್ ಮಾಡ್ಕೊಳ್ಳಿ. ಆಘ್ರಾಣಕ ಹಾಳೆಗಳು ಮೂಗಿನಿಂದ ಬರುವ ಘ್ರಾಣ ಸಂಬಂಧಿ ಸಂದೇಶಗಳನ್ನ ಸ್ವೀಕರಿಸಿ ಅವನ್ನು ಅರ್ಥೈಸುತ್ತವೆ. ಈ ಮುಮ್ಮೆದುಳಿನಲ್ಲಿ ಇರುವ ಮಹಾ ಮಸ್ತಿಷ್ಕದಲ್ಲಿ ಸಂವೇದನಾ ಪ್ರದೇಶಗಳು, ಚಾಲಕ ಪ್ರದೇಶಗಳು ಮತ್ತು ಸಾಹಚರ್ಯ ಪ್ರದೇಶಗಳು ಇರುತ್ತೆ. ನೋಟ್ ಮಾಡ್ಕೊಳ್ಳಿ, ಏನೇನ್ ಪ್ರದೇಶಗಳಿರುತ್ತೆ? ಸಂವೇದನಾ ಪ್ರದೇಶಗಳು, ಚಾಲಕ ಪ್ರದೇಶಗಳು ಹಾಗೂ ಸಾಹಚರ್ಯ ಪ್ರದೇಶಗಳಿರುತ್ತೆ. ಸಾಹಚರ್ಯ ಪ್ರದೇಶಗಳಿರುತ್ತೆ. ಒಟ್ಟು ಎಷ್ಟು ಪ್ರದೇಶಗಳಿರುತ್ತೆ ಮಕ್ಕಳೇ? ಮೂರ್ ತರ ಪ್ರದೇಶಗಳಿರುತ್ತೆ. ಸಂವೇದನಾ ಪ್ರದೇಶ, ಚಾಲಕ ಪ್ರದೇಶ, ಸಾಹಚರ್ಯ ಪ್ರದೇಶ ಅಂತ ಮೂರ್ ಪ್ರದೇಶಗಳಿರುತ್ತೆ. ಎಲ್ಲಿ? ನಮ್ಮ ಮುಮ್ಮೆದುಳಿನಲ್ಲಿ ಇರುವಂತಹ ಮಹಾ ಮಸ್ತಿಷ್ಕದಲ್ಲಿ. ಈ ಸಂವೇದನ ಪ್ರದೇಶವು ಏನ್ ಮಾಡುತ್ತೆ? ಜ್ಞಾನೇಂದ್ರಿಯ ಅಥವಾ ಪಂಚೇಂದ್ರಿಯ ಸೆನ್ಸ್ ಆರ್ಗನ್ಸ್ ಏನಿರುತ್ತೆ ಅವುಗಳಿಂದ ಬರುವ ಸಂದೇಶಗಳನ್ನ ಸ್ವೀಕರಿಸುತ್ತೆ. ಚಾಲಕ ಪ್ರದೇಶಗಳು as the name itself tell conductor ತರ ಕೆಲಸ ಮಾಡುತ್ತೆ, ಕನೆಕ್ಟ್ ಮಾಡುತ್ತೆ. ದೇಹದ ವಿವಿಧ ಭಾಗಗಳಲ್ಲಿ ಪರಿಣಾಮಕಾರ ಅಂಗಗಳಿಗೆ ಆದೇಶಗಳನ್ನ ಕೊಡುತ್ತೆ ಅಥವಾ ರವಾನೆ ಮಾಡುತ್ತೆ. ಇನ್ನು ಸಾಹಚರ್ಯ ಪ್ರದೇಶದಲ್ಲಿ ಏನಾಗುತ್ತೆ? ಮಾಹಿತಿ ಮತ್ತು ಅನುಭವಗಳು ಶೇಖರಿಸಲ್ಪಡುತ್ತೆ. ಇಲ್ಲೇನಾಗುತ್ತೆ? ಮಾಹಿತಿ ಮಾಹಿತಿ ಅಲ್ಲ ಕ್ಷಮಿಸಿ, ಮಾಹಿತಿ ಹಾಗೂ ಅನುಭವಗಳು ಅನುಭವಗಳು ಶೇಖರಿಸಲ್ಪಟ್ಟು ಇರುತ್ತೆ. ಓಕೆ, ಇದು ನಮ್ಮ ಆಲೋಚನೆಗಳು, ಸ್ಮರಣೆ, ಕಲಿಕೆ ಮತ್ತು ಭಾವನಾತ್ಮಕ ಪ್ರಕ್ರಿಯೆಗಳಿಗೆ ನೆರವಾಗುತ್ತೆ. ಸ್ಮರಣೆ, ಸ್ಮರಣೆ ಅಂದ್ರೆ ರಿಸೈಟಿಂಗ್ ಸಮಥಿಂಗ್ ಅಥವಾ ಮೆಮೊರಿ ಅಂತ ಹೇಳ್ಬಹುದು ಅಲ್ವಾ? ಮೆಮೊರಿ ಅಥವಾ ರಿಸೈಟಿಂಗ್. ಕಲಿಕೆ.
ಲರ್ನಿಂಗ್, ಕಲಿಕೆ ಅಂತ ಹೇಳಿದ್ರೆ ಲರ್ನಿಂಗ್. ಅದೇ ರೀತಿ ಭಾವಾತ್ಮ, ಭಾವಾತ್ಮ ಅಂತ ಹೇಳಿದ್ರೆ ಎಮೋಷನ್. ಓಕೆ, ಸ್ಮರಣೆ, ಕಲಿಕೆ, ಭಾವಾತ್ಮ, ಮೆಮೊರಿ, ಲರ್ನಿಂಗ್, ಎಮೋಷನ್ ಈ ರೀತಿಯಾಗಿ ಕೆಲಸ ಮಾಡ್ತಾ ಬರುತ್ತೆ. ಇವೆಲ್ಲ ಯಾವ್ದ್ ಕೆಲ್ಸ? ಮುಮ್ಮೆದುಳಿನ ಕಾರ್ಯಗಳು. I repeat, ಮುಮ್ಮೆದುಳಲ್ಲಿ ಇರುವಂತಹ ಆಘ್ರಾಣಕ ಹಾಳೆಗಳು ಮೂಗಿನಿಂದ ಬರುವ ಘ್ರಾಣ ಸಂಬಂಧಿ ಸಂದೇಶಗಳನ್ನ ಸ್ವೀಕರಿಸಿ ಅವುಗಳನ್ನ ಅರ್ಥೈಸುತ್ತೆ. ಮುಮ್ಮೆದುಳಿನಲ್ಲಿರುವಂತಹ ಮಹಾಮಸ್ತಿಷ್ಕ ಸಂವೇದನ ಪ್ರಕ್ರಿಯೆ, ಚಾಲಕ ಪ್ರಕ್ರಿಯೆ, ಸಹಾಚರ್ಯ ಪ್ರಕ್ರಿಯೆಗಳನ್ನ ಒಳಗೊಂಡಿರುತ್ತೆ. ಇಲ್ಲಿ ಏನಾಗುತ್ತೆ, ಸೆನ್ಸ್ ಆರ್ಗನ್ಸ್ ಇಂದ ಬರುವಂತಹ ಸಂವೇದಗಳನ್ನ ಸ್ವೀಕರಿಸಿ ಚಾಲಕಕ್ಕೆ ರವಾನಿಸಿ ಅದು ಬೇರೆ ಅಂಗಾಂಗಗಳಿಗೆ ನೀಡಿ ಆ ಸಹಾಚಾರ್ಯ ಅಂಗಗಳಲ್ಲಿ ಮಾಹಿತಿ ಹಾಗೂ ಅನುಭವಗಳಿರುತ್ತೆ. ಅದು ನಮ್ಮಲ್ಲಿರುವಂತಹ ಸ್ಮರಣೆ, ಕಲಿಕೆ, ಭಾವನ ಭಾವಾತ್ಮಕ ಎಮೋಷನ್ಸ್ ಗಳೇನಿರುತ್ತೆ ಅದಕ್ಕೆ ನೆರವಾಗುತ್ತೆ. ಓಕೆ, ಈಗ ನೆಕ್ಸ್ಟ್ ಇದು ಮುಮ್ಮೆದುಳಿನ ಕಾರ್ಯಗಳು. ಮೆಡುಲ್ಲದ ಕಾರ್ಯಗಳ ಬಗ್ಗೆ ತಿಳ್ಕೊಂತ ಹೋಗೋಣ. ಮೆಡುಲ್ಲ, ನಮ್ಮ ಮಿದುಳಿನ ಮೆಡುಲ್ಲ ಆಬ್ಲಾಂಗೇಟ ಎಂಬ ಭಾಗವು ಉಸಿರಾಟ, ನಾ ಈಗ್ಲೇ ಹಿಂದೆ ಹೇಳ್ದಂಗೆ ಒಟ್ಟಾರೆ ಅನೈಚ್ಛಿಕ ಕ್ರಿಯೆಗಳು. ನೀವು ಬರೀ ಇಷ್ಟ ಬರ್ದ್ ಸುಮ್ನಾಗ್ಬೇಡಿ, ಬದ್ಲಿಕ್ ಬರೀರಿ. ಉಸಿರಾಟ, ಹೃದಯದ ಬಡಿತ, ಜೀರ್ಣಾಂಗದ ಚಲನೆ, ಕಿಣ್ವಗಳ ಸ್ರವಿಕೆ, ರಕ್ತದ ಒತ್ತಡ ಇವೇ ಮೊದಲಾದ ಅನೈಚ್ಛಿಕ ಕ್ರಿಯೆ ಅಥವಾ ಚಟುವಟಿಕೆಗಳನ್ನ ನಿಯಂತ್ರಿಸುವ ಕೇಡ ಕೇಂದ್ರ ಮೆಡುಲಾ ಆಬ್ಲಾಂಗೇಟ. ನೆಕ್ಸ್ಟ್ ಅನುಮಸ್ತಿಷ್ಕ. ಅನುಮಸ್ತಿಷ್ಕದ ಕಾರ್ಯಗಳು ನಮ್ಮ ದೇಹದ ಭಂಗಿ ಮತ್ತು ಸಂತುಲನೆಯನ್ನ, ಭಂಗಿ, ನಮ್ಮ ದೇಹದ ಭಂಗಿ ಅಂದ್ರೆ ಸ್ಟ್ರಕ್ಚರ್, ನಮ್ಮ ದೇಹದ ಭಂಗಿ ಮತ್ತು ಸಂತುಲನೆ.
ಬ್ಯಾಲೆನ್ಸ್. ಅರ್ಥ ಆಯ್ತಾ? ನಮ್ಮ ದೇಹದ ಭಂಗಿ ಮತ್ತು ಸಂತುಲನೆಯನ್ನ ಕಾಪಾಡೋದ್ರಲ್ಲಿ ಅನುಮಸ್ತಿಷ್ಕವು ಮಹತ್ವದ ಪಾತ್ರ ವಹಿಸುತ್ತೆ. ಇದು ನಡೆದಾಡುವಿಕೆ, ಓಡುವಿಕೆಗಳಂತಹ ಚಟುವಟಿಕೆಗಳಲ್ಲಿ ಸ್ನಾಯುಗಳ ಚಲನೆಯನ್ನ ಸಮನ್ವಯಗೊಳಿಸುವ ಮತ್ತು ನಿಯಂತ್ರಿಸುವ ಕೆಲಸವನ್ನ ನಿರ್ವಹಿಸುತ್ತೆ. ನಮ್ಮ ದೇಹದ ಐಚ್ಛಿಕ ಸ್ನಾಯಿಕ ಚಲನೆಗಳನ್ನ ನಿಯಂತ್ರಿಸುವುದರ ಜೊತೆಗೆ ದೇಹದ ಸಂತುಲನೆ ಅಂದ್ರೆ ಬಾಡಿ ಬ್ಯಾಲೆನ್ಸ್ ನ ಕಾಪಾಡೋದ್ರಲ್ಲೂ ಕೂಡ ಅನುಮಸ್ತಿಷ್ಕ ಕಾರ್ಯಗಳನ್ನ ನಿರ್ವಹಿಸ್ತಾ ಬರುತ್ತೆ. ನೆಕ್ಸ್ಟ್, ಸಸ್ಯಗಳ ಪ್ರಚೋದನೆಗಳಿಗೆ ಚಲನೆ ರೂಪದಲ್ಲಿ ಪ್ರತಿಕ್ರಿಯಿಸುತ್ತವೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ಕ್ವಶನ್ ಅನ್ನ. ಏನದು? ಈಗ ಸಸ್ಯಗಳಲ್ಲಿ ಸಂಚಲನೆ ಅಥವಾ ಪ್ರಚೋದನೆಗಳಿಗೆ ಟ್ರಿಗರಿಂಗ್ ಪಾಯಿಂಟ್ಗಳು ಸಸ್ಯ ಸಸ್ಯಗಳಲ್ಲೂ ಇರುತ್ತೆ, ಅವು ಕೂಡ ಇನ್ಫ್ಲೂಯೆನ್ಸ್ ಗಳಿಗೆ ಒಳಗಾಗುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಕಮಲದ ಹೂ, ಲೋಟಸ್ ಫ್ಲವರ್ ನ ನೋಡಿದ್ದೀರಾ? ಈ ಕಮಲದ ಹೂ ಏನ್ ಮಾಡುತ್ತೆ? ಸೂರ್ಯೋದಯದಲ್ಲಿ ಮಾತ್ರ ಅರಳಿ ಸೂರ್ಯಾಸ್ತದಲ್ಲಿ ಮುದುಡಿ ಹೋಗುತ್ತೆ. ಇನ್ನು ಮಲ್ಲಿಗೆ ಗಿಡದ ಹೂಗಳು ಕೂಡ ಸೂರ್ಯಾಸ್ತದಲ್ಲಿ ಅರಳಿ ಸೂರ್ಯೋದಯದಲ್ಲಿ ಮುದುಡಿ ಹೋಗುತ್ತೆ. ದೊಡ್ಡ ಆಲದ ಮರ ಬ್ಯಾನಿಯನ್ ಟ್ರೀ ರೆಂಬೆಗಳಿಂದ ಹೊರಡುವ ಆಸರೆ ಬೇರುಗಳು ಭೂಮಿಯ ಕಡೆಗೆ ಚಾಚಿಕೊಳ್ಳುತ್ತಾ ಬೆಳೆಯುತ್ತವೆ. ಮುಟ್ಟಿದ್ರೆ ಮನ್ ಮುನಿ ಕೇಳಿದಿರಾ? ಈ ಪ್ಲಾಂಟ್ ಈ ತರವಾದಂತಹ ಎಲೆಗಳಿರುತ್ತೆ. ಹಿಂಗಿದನ್ನ ಟಚ್ ಮಾಡಿದ ತಕ್ಷಣ ಆ ಎಲೆಗಳು ಹಿಂಗ್ ಮುದುರು ಬಿಡುತ್ತೆ, ಕ್ಲೋಸ್ ಆಗುತ್ತೆ. ಸೊ ಇದನ್ನ ನಾವು ಇಂಗ್ಲಿಷ್ ನಲ್ಲಿ ಟಚ್ ಮೀ not plant ಅಂತ ಹೇಳ್ತೀವಿ. ಅಂದ್ರೆ ಮುಟ್ಟಿದ್ರೆ ಮುನಿ ಅನ್ನುವಂಥ ಗಿಡ. ಇವುಗಳು ಸಹ ಏನಾಗುತ್ತೆ, ಮುಟ್ಟಿದಾಗ ಅವು ಮುದುಡಿಕೊಳ್ಳುತ್ತೆ. ಮೆಣಸಿನ ಬಳ್ಳಿಯು ತಾನು ಹಬ್ಬಿಕೊಳ್ಳದ ಮರದ ಸುತ್ತ ಸುರುಳಿಯೋಪಾದಿಯಲ್ಲಿ ಚಲಿಸುತ್ತೆ. ಇವೆಲ್ಲವೂ ಕೂಡ ಸಸ್ಯಗಳು ಪ್ರಚೋದನೆಗಳಿಗೆ ಚಲನೆ ರೂಪದಲ್ಲಿಯೂ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ನಮ್ಗೆ ಒಂದು ಕ್ಲಾರಿಟಿ ಸ್ಪಷ್ಟ ಮಾಡ್ತಾ ಹೋಗುತ್ತೆ. ಇನ್ನು ಸಸ್ಯಗಳಲ್ಲಿ ಕಂಡು ಬರುವಂತಹ ಎರಡು ರೀತಿಯಾದಂತಹ ಚಲನೆಗಳಿದೆ. ಅದ್ ಯಾವ್ದಂದ್ರೆ, ಸಸ್ಯಗಳಲ್ಲಿ ಸಾಮಾನ್ಯವಾಗಿ ಕಂಡು ಬರುವಂತಹ ಚಲನೆ ಅಂತ ಹೇಳಿದ್ರೆ ಬೆಳವಣಿಗೆಯನ್ನ ಆಧರಿಸಿರುವುದು, ಅಂದ್ರೆ ಸಸ್ಯದ ಬೆಳವಣಿಗೆಗೆ ಸಂಬಂಧಪಟ್ಟಂತಹ ಚಲನೆ. ಎರಡು, ಬೆಳವಣಿಗೆಯನ್ನ ಆಧರಿಸಿರದ, ಅಂದ್ರೆ ಸಸ್ಯಗಳ ಬೆಳವಣಿಗೆಗೆ ಸಂಬಂಧಿಸಿ ಇರದಂತಹ ಚಲನೆ. ಸೊ ಎರಡು ರೀತಿಯಾದಂತಹ ಮೂವ್ಮೆಂಟ್ ಅಥವಾ ಚಲನೆ ಇರುತ್ತೆ. ಅದ್ ಯಾವ್ದು ಅಂತ ಹೇಳಿದ್ರೆ ಬೆಳವಣಿಗೆಗೆ ಸಂಬಂಧಿಸಿದ ಚಲನೆ. ಅರ್ಥ ಆಯ್ತಾ? ಅಂತ ಹೇಳಿದ್ರೆ ಬೆಳವಣಿಗೆಯನ್ನ ಆಧರಿಸಿ ಇರುವಂತಹ, okay, dependent on the growth. ಬೆಳವಣಿಗೆಗೆ ಸಂಬಂಧಿಸಿ ಇರದ ಚಲನೆ ಅಂದ್ರೆ ಬೆಳವಣಿಗೆಯನ್ನ ಆಧರಿಸದೆ ಇರುವಂತಹದ್ದು, ಅಂದ್ರೆ not dependent on growth. ಉದಾಹರಣೆಗೆ ಮುಟ್ಟಿದ್ರೆ ಮುನಿ ಸಸ್ಯದ ಎಲೆಗಳನ್ನ ಸ್ಪರ್ಶಿಸಿದಾಗ ಅದರ ಎಲೆಗಳು ಮುದುಡಿಕೊಳ್ಳೋದು ಸಸ್ಯದ ಬೆಳವಣಿಗೆಗೆ ಸಂಬಂಧಿಸದೆ ಇರುವಂತಹ ಚಲನೆ ಅಲ್ವಾ? ಅದನ್ನು ಮುಟ್ಟಿದ ತಕ್ಷಣ ಅದು ಮುದುಡ್ಕೊಳ್ಳುತ್ತೆ, ಅದು ಬೆಳವಣಿಗೆಗೂ ಅದಕ್ಕೂ ಸಂಬಂಧನೇ ಇಲ್ದೇ ಇರುವಂತಹ ಚಲನೆ. ಅದೇ ತರ ಸಸಿಯು ಭೂಮಿಯಿಂದ ಮೇಲ್ಮುಖವಾಗಿ ಗುರುತ್ವಕ್ಕೆ, ಗುರುತ್ವ ಗ್ರಾವಿಟಿಗೆ ವಿರುದ್ಧ ದಿಕ್ಕಿನಲ್ಲಿ ಬೆಳೆಯುವುದು ಬೆಳವಣಿಗೆಗೆ ಸಂಬಂಧಪಟ್ಟಂತಹ ಚಲನೆ. ಒಂದು ಮರಳಿನಲ್ಲಿ ಸಾರಿ ಮಣ್ಣಿನಲ್ಲಿ ಹಿಂಗೊಂದು ಮೊಳಕೆಯನ್ನ ಇಟ್ಟಾಗ ಅದು ಮೊಳಕೆ ಒಡೆದು ಅದರಿಂದ ಸಸ್ಯ ಉಂಟಾಗಿ ಅದು ಬೆಳೀತಾ ಬೆಳೀತಾ ದೊಡ್ಡ ಗಿಡವಾಗ್ತಾ ಬರುತ್ತೆ. ಸೊ ಇದು ಅದರ ಬೆಳವಣಿಗೆಗೆ ಸಂಬಂಧಪಟ್ಟಂತಹ ಚಲನೆ. ಅದೇ ರೀತಿ ಮುಟ್ಟಿದ್ರೆ ಮುನಿಯನ್ನ ನಾವು ಮುಟ್ಟಿದ ತಕ್ಷಣ ಅದು ರಿಯಾಕ್ಟ್ ಅದು ರಿಯಾಕ್ಟ್ ಆಗೋದು ಅದರ ಬೆಳವಣಿಗೆಗೆ ಸಂಬಂಧ ಪಡದೇ ಇರುವಂತಹ ಚಲನೆ. ಇನ್ನಲ್ಲಿ ನಮ್ಮ ಪ್ರಾಣಿಗಳಲ್ಲಿ ಕಂಡು ಬರುವಂತೆ ಸಸ್ಯಗಳ ಚಲನೆಗಳು ನಮ್ಗೆ ಅಷ್ಟು ಗೋಚರ ಆಗೋದಿಲ್ಲ. ಯಾಕೆ? ಈಗ ಒಂದ್ ಮಗು, ಆರ್ ತಿಂಗಳು ಮಗು, a six month baby, after five years ಏನಾಗುತ್ತೆ? ಅವನೊಬ್ಬ ಹುಡುಗನಾಗಿ ಬದಲಾವಣೆ ಆಗಿರ್ತಾನೆ, ಹುಡುಗ ಅಥವಾ ಹುಡುಗಿಯಾಗಿ ಬದಲಾವಣೆ ಆಗಿರ್ತಾನೆ. ಹತ್ತು ವರ್ಷ ಬಿಟ್ರೆ ಒಂದು ಯೌವನದಲ್ಲಿ ಇರ್ತಾರೆ, ಇನ್ನೊಂದ್ ಇಪ್ಪತ್ತು ವರ್ಷ ಬಿಟ್ರೆ ಮಧ್ಯ ವಯಸ್ಸಿಗೆ ಬರ್ತಾರೆ, ಇನ್ನೊಂದ್ ಮೂವತ್ ವರ್ಷ ಬಿಟ್ರೆ ವಯಸ್ಸಾಗಿರೋರಾಗಿರ್ತಾರೆ ಅಲ್ವಾ? ಅದೇ ರೀತಿ ಪ್ರಾಣಿಗಳಲ್ಲಿ ಎಷ್ಟು ಕ್ವಿಕ್ ಆಗಿ ಈ ಚೇಂಜಸ್ ಕಾಣಿಸುತ್ತೋ ಅದೇ ರೀತಿಯಲ್ಲಿ ಸಸ್ಯಗಳಲ್ಲಿ ಈ ಚಲನೆ ನಮ್ಗೆ ಕಂಡು ಬರೋದಿಲ್ಲ. ಯಾಕೆ? ಈಗ ಸಸ್ಯಗಳು ಸಾಮಾನ್ಯವಾಗಿ ಬೆರು ಬೇರುಗಳ ನೆರವಿನಿಂದ ಲಂಗೂರು ಹಾಕಿಕೊಂಡು ನಿಂತಲ್ಲೇ ನಿಂತಿರುತ್ತೆ, ನಮ್ ತರ ಮೂವ್ಮೆಂಟ್ ಅನ್ನೋದು ಮಾಡೋದಿಲ್ಲ. ಸಸ್ಯಗಳಲ್ಲಿ ಸ್ನಾಯುಗಳ ಇಲ್ಲವೇ ನರವ್ಯೂಹದ ವ್ಯವಸ್ಥೆ ಇರೋದಿಲ್ಲ. ಸ್ನಾಯು ಮಸಲ್ಸ್, ನರವ್ಯೂಹ ನರ್ವಸ್ ಸಿಸ್ಟಮ್, ಅವುಗಳ ವ್ಯವಸ್ಥೆ ಇರೋದಿಲ್ಲ. ಸಸ್ಯಗಳಲ್ಲಿ ಕಂಡುಬರುವ ಪ್ರಧಾನ ಚಲನೆಗಳು ಅವುಗಳ ಬೆಳವಣಿಗೆಗೆ ಸಂಬಂಧಿಸಿರುತ್ತೆ. ಸೊ ಅವುಗಳ ಬೆಳವಣಿಗೆಗೆ ಸಂಬಂಧಿಸಿರುವಂತಹ ಚಲನೆಗಳೇ ಹೆಚ್ಚಾಗಿ ಕಂಡು ಬರೋದು. ಬೆಳವಣಿಗೆಯು ನಿಧಾನವಾಗಿ ಜರುಗುವ ಪ್ರಕ್ರಿಯೆ ಆಗಿರೋದ್ರಿಂದ ಸಸ್ಯಗಳಲ್ಲಿ ಉಂಟಾಗುವ ಚಲನೆ ನಮ್ಗೆ ಅಷ್ಟು ಎದ್ದು ಕಾಣುವುದಿಲ್ಲ. ಕ್ಲಿಯರ್? ಇನ್ನು ಬೆಳಕಿನ ಎಡೆಗೆ ಸಸ್ಯಗಳು ಹೇಗೆ ಪ್ರತಿಕ್ರಿಯಿಸುತ್ತೆ? ಹೇಗೆ ಪ್ರತಿಕ್ರಿಯಿಸುತ್ತೆ?
ಈಗ ಇದು ಒಂದು ಮನೆಯ ಕಿಟಕಿ ಅಂತ ಭಾವಿಸಿ, ಅರ್ಥ ಆಯ್ತಾ? ಸೊ ಇಲ್ಲಿ ಸೂರ್ಯನ ಬೆಳಕು ಅಂತ ಏನಿದೆ ಈ ರೀತಿಯಾಗಿ ಮನೆಯ ಒಳಗಡೆ ಬರ್ತಾ ಇದೆ. ಸೊ ನೀವಿಲ್ಲಿ ಒಂದು ಗಿಡವನ್ನ ಬೆಟ್ಟಿ ನೆಟ್ಟಿರ್ತೀರ. ಸೊ ಈ ಸೂರ್ಯನ ಬೆಳಕು ಯಾವ ಕಡೆ ಇರುತ್ತೋ ಆ ಕಡೆಯಾಗಿ ಈ ಗಿಡ ಬೆಳವಣಿಗೆ ಆಗ ಆಗ್ಲಿಕ್ಕೆ ಶುರು ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಸೊ ಹೇಗಿರುತ್ತೆ ಅಂದ್ರೆ, ಒಂದು ಶಂಕುವಿನ ಕೃತಿಯ ಫ್ಲಾಸ್ಕ್ ನಲ್ಲಿ, ಶಂಕುವಿನ ಕೃತಿಯ ಈ ರೀತಿಯಾಗಿ ನೋಡಿ, ನಾನು ಇನ್ನೊಂದ್ ಸ್ವಲ್ಪ ಕ್ಲಿಯರ್ ಆಗಿ ಬರ್ದು ತೋರಿಸ್ತೀನಿ. ಒಂದು ಶಂಕುವಿನ ಕೃತಿಯ ಫ್ಲಾಸ್ಕ್ ನಲ್ಲಿ ನೀರು ತುಂಬಿಸಿ ಫ್ಲಾಸ್ಕಿನ ಕುತ್ತಿಗೆಯ ಭಾಗವನ್ನ ಒಂದು ತಂತಿಯ ಜಾಲರಿಯಿಂದ ಮುಚ್ಚಿ. ಈ ಜಾಲರಿಯ ಮೇಲೆ ಆಗ ತಾನೇ ಮೊಳಕೆಯೊಡೆದಿರುವ ಎರಡು ಮೂರು ಹುರುಳಿ ಬೀಜಗಳನ್ನ ಇಡಿ. ಒಂದು ಬದಿಯಲ್ಲಿ ತೆರೆದುಕೊಂಡಿರುವ ಒಂದು ರಟ್ಟಿನ ಪೆಟ್ಟಿಗೆ ತೆಗೆದುಕೊಳ್ಳಿ. ಇದರೊಳಗೆ ಫ್ಲಾಸ್ಕ್ ಅನ್ನ ಇಡಿ. ಪೆಟ್ಟಿಗೆಯ ತೆರೆದ ಬದಿಯ ಮೂಲಕ ಸೂರ್ಯನ ಬೆಳಕು ಪೆಟ್ಟಿಗೆಯ ಒಳಗೆ ಬರುವಂತೆ ಪೆಟ್ಟಿಗೆಯನ್ನ ತಿರುಗಿಸಿ. ಎರಡು ಮೂರು ದಿನಗಳ ನಂತರ ಬೇರುಗಳು ಬೆಳಕಿನಿಂದ ದೂರದ ಕಡೆಗೂ ಮತ್ತು ಕಾಂಡಗಳು ಬೆಳಕಿನ ಕಡೆಗೂ ಬಾಗಿರುವುದು ಕಂಡು ಬರುತ್ತೆ. ಈಗ ಬೇರುಗಳು ಬೆಳಕಿನ ಕಡೆಗೆ ಕಡೆಗೂ ಕಾಂಡಗಳು ಬೆಳಕಿನಿಂದ ದೂರಕ್ಕೆ ಇರುವಂತೆ ಪೆಟ್ಟಿಗೆಯನ್ನ ತಿರುಗಿಸಿ. ಎರಡು ಮೂರು ದಿನಗಳ ನಂತರ ನೋಡಿದಾಗ ಕಾಂಡಗಳು ಬೆಳಕಿನ ಕಡೆಗೆ, ಬೇರುಗಳು ಬೆಳಕಿನಿಂದ ದೂರಕ್ಕೆ. ಸೊ ಇದ್ರೊಳಗಿರುವಂತಹ ಬೇರುಗಳು ಬೆಳಕಿನಿಂದ ದೂರಕ್ಕೆ ಈ ಡೈರೆಕ್ಷನ್ ಅಲ್ಲಿ ಇರುತ್ತೆ, ಅದರ ಕಾಂಡ ಈ ಡೈರೆಕ್ಷನ್ ಅಲ್ಲಿ ಇರುತ್ತೆ. ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ಇರುತ್ತೆ. ಇದರಿಂದ ಬೆಳಕಿಗೆ ಸಸ್ಯಗಳು ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದು ನಮ್ಗೆ ಸ್ಪಷ್ಟ ಆಗ್ತಾ ಬರುತ್ತೆ. ನೆಕ್ಸ್ಟ್ ಅನುವರ್ತನೆ ಅನ್ನುವಂಥ ಒಂದು ಟಾಪಿಕ್ ಇದೆ. ಅನುವರ್ತನೆ ಪರಿಸರದ ಪ್ರಚೋದನೆಗಳಿಗೆ ಜೀವಿಗಳು ನಿರ್ದಿಷ್ಟ ದಿಕ್ಕಿನಲ್ಲಿ, ಅಂದ್ರೆ ಪ್ರಚೋದನೆಯ ಕಡೆಗೆ ಇಲ್ಲವೇ ಅದರಿಂದ ದೂರಕ್ಕೆ ತೋರುವ ಚಲನೆಗಳಿಗೆ ಅನುವರ್ತನೆ ಅಂತ ಕೊಡ್ತಾರೆ. ಅರ್ಥ ಆಯ್ತಾ?
ಪ್ರಚೋದನೆಗಳಿಗೆ ಜೀವಿಗಳು ದೂರಕ್ಕೆ ತೋರುವಂತಹ ಚಲನೆಗಳಿಗೆ ಅನುವರ್ತನೆ ಅಂತ ಕರೀತಾರೆ. ಅರ್ಥ ಆಯ್ತಾ? ಅದೇ ರೀತಿ ದ್ಯುತಿ ಅನುವರ್ತನೆ ಎಂದರೇನು? ಅದಕ್ಕೆ ಒಂದು ಉದಾಹರಣೆ ಕೊಡಿ. ಅಥವಾ ಧನಾತ್ಮಕ ದ್ಯುತಿ ಅನುವರ್ತನೆ ಮತ್ತು ಋಣಾತ್ಮಕ ದ್ಯುತಿ ಅನುವರ್ತನೆ ಅಂತ ಹೇಳಿದ್ರೆ ಏನು? ಯಾವುದೇ ಜೀವಿಯು ಇಲ್ಲವೇ ಜೀವಿಯ ದೇಹ ಭಾಗವು ಬೆಳಕಿನ ಪ್ರಚೋದನೆಗೆ ಪ್ರತಿಕ್ರಿಯಿಸುವ ಬೆಳಕಿನ ಆಕಾರದ ಕಡೆಗೆ ಇಲ್ಲವೇ ಬೆಳಕಿನ ಆಕಾರದಿಂದ ದೂರಕ್ಕೆ ಚಲಿಸುವ ವಿದ್ಯಮಾನಕ್ಕೆ ದ್ಯುತಿ ಅನುವರ್ತನೆ ಅಂತ ಕರೀತಾರೆ. ಅದೇ ರೀತಿ ಸಸ್ಯಗಳ ಎಲೆಯ ಕಾಂಡಗಳು ಬೆಳಕಿನ ಕಡೆಗೆ ಬಾಗುವುದು ದ್ಯುತಿ ಅನುವರ್ತನೆಗೆ ಒಂದು ಉದಾಹರಣೆ ಆಗಿದೆ. ಇದು ಧನಾತ್ಮಕ ಅಂದ್ರೆ ಪಾಸಿಟಿವ್ ದ್ಯುತಿ ಅನುವರ್ತನೆ. ಸಸ್ಯದ ಬೇರುಗಳು ಬೆಳಕಿನಿಂದ ದೂರಕ್ಕೆ ಬಾಗಿ ಚಲಿಸುತ್ತವೆ. ಇದು ಋಣಾತ್ಮಕ ದ್ಯುತಿ ಅನುವರ್ತನೆ ಆಗಿದೆ. ಈಗ ಒಂದು ಚಿಕ್ಕ ಹಸಿರು ಸಸ್ಯವು ಒಂದು ದಿಕ್ಕಿನಿಂದ ಮಾತ್ರ ಸೂರ್ಯನ ಬೆಳಕನ್ನ ಪಡೆಯುತ್ತದೆ. ಅದರ ಕಾಂಡ ಮತ್ತು ಬೇರುಗಳ ಬೆಳವಣಿಗೆಯ ಮೇಲೆ ಇದರ ಪರಿಣಾಮವೇನು? ಈಗ ಒಂದು ಕಾಂಡ ಬೆಳಕಿನ ಆಕಾರದ ಕಡೆಗೆ ಸುರುಳಿ ಸುತ್ತಿಕೊಂಡು ಬೆಳೆಯುತ್ತೆ, ಬೇರುಗಳು ಬೆಳಕಿನ ಆಕಾರದಿಂದ ದೂರಕ್ಕೆ ಬೆಳೀತಾ ಹೋಗುತ್ತೆ. ಓಕೆ, ಈಗ ಒಂದು ಕಾಂಡ ಬೆಳಕಿನ ಆಕಾರದ ಕಡೆಗೆ ಸುರುಳಿ ಸುತ್ತಕೊಂಡು ಕಾಂಡ ಬೆಳೆಯುತ್ತೆ. ಬೇರುಗಳು ಏನಿರುತ್ತೆ, ಬೇರುಗಳು ಬೆಳಕಿನ ಆಕಾರದಿಂದ ದೂರಕ್ಕೆ ಇರುತ್ತೆ. ಸೊ ಅದನ್ನೇ ತಾನೇ ನಾವು ಆ ಎಕ್ಸ್ಪೆರಿಮೆಂಟ್ ಅಲ್ಲಿ ನೋಡಿರೋದು. ಕಾಂಡಗಳು ಯಾವಾಗ್ಲೂ ಎಲ್ಲಿ ಲೈಟ್ ಕಮ್ಸ್, ಎಲ್ಲಿ ಸೂರ್ಯನ ಬೆಳಕು ಬರುತ್ತೋ ಆ ಕಾರ ಆ ಕಡೆಗೆ ಸುರುಳಿ ಸುತ್ಕೊಂಡ್ ಬೆಳೆಯುತ್ತೆ. ಆದ್ರೆ ಬೇರುಗಳು ಸೂರ್ಯನ ಬೆಳಕಿನಿಂದ ದೂರ ಉಳಿಯುತ್ತೆ. ಸೊ ಈ ಒಂದು ಆರೋ ಮಾರ್ಕ್ಸ್ ಗಳನ್ನ ನೆನ್ಪಿಟ್ಕೊಳ್ಳಿ. ಸೂರ್ಯನ ಬೆಳಕು ಎಲ್ಲಿ ಬರುತ್ತೆ ಅಲ್ಲಿ ಕಾಂಡ, ಸೂರ್ಯನ ಬೆಳಕು ಎಲ್ಲಿ ಇರೋದಿಲ್ವೋ ಅಲ್ಲಿ ಬೇರುಗಳು. ಈಗ ಸಸ್ಯಗಳಲ್ಲಿ ದ್ಯುತಿ ಅನುವರ್ತನೆ ಲಾಸ್ಟ್ ಟಾಪಿಕ್. ಓಕೆ, ಸಸ್ಯಗಳಲ್ಲಿ ದ್ಯುತಿ ಅನುವರ್ತನೆ ಹೇಗೆ ಉಂಟಾಗತ್ತೆ? ಈಗ ನೋಡಿ, ಸಸ್ಯದ ದೇಹ ಭಾಗಗಳು ಬೆಳಕಿನ ಆಕಾರದ ಕಡೆಗೆ ಇಲ್ಲವೇ ಅದರಿಂದ ದೂರಕ್ಕೆ ತೋರುವ ನಿರ್ದೇಶಾತ್ಮಕ ಚಲನೆಗೆ ದ್ಯುತಿ ಅನುವರ್ತನೆ ಅಂತ ಕರಿತೀವಿ. ಆಯ್ತಾ? ಈಗ ಸಸ್ಯದ ಕಾಂಡಗಳು ಬೆಳಕಿನ ಕಡೆಗೂ ಮತ್ತು ಅದರ ಬೇರುಗಳು ಬೆಳಕಿನ ಆಕಾರದಿಂದ ದೂರಕ್ಕೂ ಚಲನೆಯನ್ನ ತೋರುತ್ತೆ.
ಅದು ಹೇಗೆ ಸಂಭವಿಸುತ್ತೆ ಅಂದ್ರೆ, ಸಸ್ಯದ ಮೇಲೆ ಸೂರ್ಯನ ಬೆಳಕು ನೇರವಾಗಿ ಬಿದ್ದಾಗ ಕಾಂಡಗಳ ತುದಿಗಳಲ್ಲಿ ಆಕ್ಸಿನ್ ಅನ್ನುವಂಥ ಒಂದು ಹಾರ್ಮೋನ್ ಉಂಟಾಗತ್ತೆ. ಓಕೆ, ಆಕ್ಸಿನ್ ಅಂತ ಒಂದು ಹಾರ್ಮೋನ್ ಉಂಟಾಗುತ್ತೆ. ಅದು ಸಂಶ್ಲೇಷಣೆಗೊಂಡು ಅಂದ್ರೆ ಸಿಂಥಸೈಸ್ಗೊಂಡು ಜೀವಕೋಶವು ಉದ್ದವಾಗಿ ಬೆಳೆಯಲು ನೆರವಾಗುತ್ತೆ. ಸಸ್ಯದ ಮೇಲೆ ಏಕರೀತಿಯಲ್ಲಿ ಬೆಳಕು ಬಿದ್ದಾಗ ಆಕ್ಸಿನ್ ಹಾರ್ಮೋನಿನ ಸಾಂದ್ರತೆ ಸಸ್ಯದ ದೇಹದಾದ್ಯಂತ ಸಮವಾಗಿ ಇರೋದ್ರಿಂದ ಕಾಂಡವು ನೆರವಾಗಿ ನೇರವಾಗಿ ಬೆಳೆಯುತ್ತೆ. ಇನ್ನು ಸೂರ್ಯನ ಬೆಳಕು ಸಸ್ಯದ ಒಂದು ಬದಿಯಲ್ಲಿ ಮಾತ್ರ ಬೀಳುತ್ತಿರುವಾಗ ಆಕ್ಸಿನ್ ಹಾರ್ಮೋನು ಸಸ್ಯದ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ಳುತ್ತೆ. ಆಕ್ಸಿನ್ ಹಾರ್ಮೋನಿನ ಅಧಿಕ ಸಾಂದ್ರತೆ ಇರುವ ಸಸ್ಯ ಭಾಗದ ಜೀವಕೋಶಗಳನ್ನ ಉದ್ದವಾಗಿ ಬೆಳೆಯುವಂತೆ ಮಾಡುತ್ತೆ. ಈಗ ಗಿಡವು ಬೆಳಕಿನ ಕಡೆಗೆ ಬಾಗುತ್ತೆ. ಸೊ ಈಗ ನಾ ಯಾರಾದ್ರೂ ನಿಮ್ಗೆ ಬೆಳಕಿನ ಕಡೆಗೆ ಗಿಡಗಳು ಹೇಗೆ ಬಾಗುತ್ತೆ ಅಂತ ಕೇಳಿದಾಗ so you will have a answer ಅಲ್ವಾ, ಹೇಗೆ ಬಾಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಬರುತ್ತೆ. ಸೊ ಇದು ಇವತ್ತಿನ ಕ್ಲಾಸ್ ಆಗಿತ್ತು. ಇವತ್ತಿನ ಕ್ಲಾಸ್ ನಲ್ಲಿ ನಾವು ಸಸ್ಯಗಳು ಪ್ರಚೋದನೆಗೆ ಹೇಗೆ ಒಳಪಡುತ್ತೆ ಮತ್ತೆ ಅವುಗಳಲ್ಲಿ ಇರುವಂತಹ ಚಲನೆ ಮತ್ತು ದ್ಯುತಿ ಅನ್ವರ್ತನೆ ಇವುಗಳ ಬಗ್ಗೆ ನಾವು ತಿಳ್ಕೊಂತಾ ಹೋದ್ವಿ. ಮತ್ತಷ್ಟು ನಾವು ಮುಂದಿನ ಕ್ಲಾಸ್ ನಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.